ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಶರಣರ ಕೊಡುಗೆ ಏನು ಎಂಬುದರ ಬಗ್ಗೆ ಸ್ವಲ್ಪ ನೋಡೋಣ. ಸ್ನೇಹಿತರೆ, ಮೊದಲು ಕನ್ನಡ ಸಾಹಿತ್ಯದ ಬಗ್ಗೆ ನೋಡೋದಾದ್ರೆ, ಕನ್ನಡ ಸಾಹಿತ್ಯ ಇದು ಅತ್ಯಂತ ಹಳೆಯ ಸಾಹಿತ್ಯ, ಪುರಾತನವಾದ ಸಾಹಿತ್ಯ. ಎಷ್ಟು ಪುರಾತನವೆಂದರೆ ಸುಮಾರು 2000 ವರ್ಷಕ್ಕಿಂತಲೂ ಪುರಾತನವಾದದ್ದು. ಇದು ಪುರಾತನವಷ್ಟೇ ಅಲ್ಲ, ಶ್ರೀಮಂತವಾದದ್ದು, ವೈವಿಧ್ಯಪೂರ್ಣವಾದದ್ದು. ಇಷ್ಟೇ ಅಲ್ಲ, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದೆ. ಈ ಕನ್ನಡ ಸಾಹಿತ್ಯದ ತೇರು ಆದಿಕವಿ ಪಂಪನಿಂದ ಹಿಡಿದು ಆಧುನಿಕ ಕವಿ ಕುವೆಂಪುವರೆಗೂ ಸಾಗುತ್ತಾ ಬಂದು ಕೊನೆಗೆ ಒಂದು ಸುರಕ್ಷಿತವಾದ ಸ್ಥಾನವನ್ನ ತಲುಪಿತು. ಆ ಸ್ಥಾನ ಯಾವುದು ಎಂದರೆ ಅದುವೇ ಕನ್ನಡ ಸಾಹಿತ್ಯ ಪರಿಷತ್. 1915ರಲ್ಲಿ ಅಂದಿನ ಮೈಸೂರು ರಾಜರಾದ ಶ್ರೀಕೃಷ್ಣ ಒಡೆಯರಿಂದ ಕರ್ನಾಟಕ ಸಾಹಿತ್ಯ ಪರಿಷತ್ ಎಂದು ಪ್ರಾರಂಭವಾದ ಈ ಸಂಸ್ಥೆ ಮುಂದೆ ಅಂದರೆ 1938ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಎನ್ನಲಾಯಿತು. ಬಂಧುಗಳೇ, ಕನ್ನಡ ನಾಡು ನುಡಿ ಭಾಷೆ ಸಂಸ್ಕೃತಿ ರಕ್ಷಣೆ ಪೋಷಣೆ ಏಳಿಗೆಗಾಗಿ ಕಟ್ಟಲಾದ ಈ ಸಂಸ್ಥೆ ದೇಶದ ವಿವಿಧ ವಿವಿಧ ಮೂಲೆಗಳಲ್ಲಿ ಕನ್ನಡ ನುಡಿಯನ್ನ ಕಂಪನ್ನ ಪಸರಿಸುತ್ತೆ. ಇನ್ನು ಕನ್ನಡ ಸಾಹಿತ್ಯಕ್ಕೆ ಶರಣರ ಕೊಡುಗೆ ಏನು ಎಂದರೆ ಅದುವೇ ಶರಣರ ವಚನ ಸಾಹಿತ್ಯ. ಶರಣರ ವಚನ ಸಾಹಿತ್ಯ ನೋಡೋಕ್ಕಿಂತ ಮೊದಲು 12ನೆಯ ಶತಮಾನದ ಬಗ್ಗೆ ಒಂದಿಷ್ಟು ಅವಲೋಕನವನ್ನ ಮಾಡೋಣ. 12ನೆಯ ಶತಮಾನ ಇದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮಹತ್ವವಾದ ಕಾಲ. ಏಕೆಂದರೆ 12ನೆಯ ಶತಮಾನದಿಂದ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹೊಸದೊಂದು ಯುಗ ಪ್ರಾರಂಭವಾಯಿತು. ಅದುವೇ ವಚನಗಳ ಬಸವಯುಗ ಎಂದು ಸಾಹಿತ್ಯದಲ್ಲಿ ದಾಖಲಾಗಿದೆ. 12ನೆಯ ಶತಮಾನದ ಮತ್ತು ಅದರ ಹಿಂದಿನ ಶತಮಾನಕ್ಕೂ ಏನು ವ್ಯತ್ಯಾಸ ಎಂದರೆ, ಸಾಹಿತ್ಯವನ್ನು ರಚಿಸುವುದನ್ನೇ ಕಾಯಕವನ್ನಾಗಿ ಮಾಡಿಕೊಂಡವರು ಸಾಹಿತಿಗಳಾದರು. ಸತ್ಯಶುದ್ಧ ಕಾಯಕವನ್ನೇ ಸಾಹಿತ್ಯವನ್ನಾಗಿ ಮಾಡಿಕೊಂಡವರು ಶರಣರಾದರು. ಇದುವೇ 12ನೆಯ ಶತಮಾನದ ಮತ್ತು ಅದರ ಹಿಂದಿನ ಶತಮಾನಕ್ಕೂ ಇರುವ ವ್ಯತ್ಯಾಸ. 12ನೆಯ ಶತಮಾನದಲ್ಲಿ ಜೈನಮ ಮತ್ತು ವೈದಿಕ ಮತ ತಮ್ಮ ಸತ್ವಗಳನ್ನು ಕಳೆದುಕೊಂಡಿದ್ದರಿಂದ ಜನರು ಮೂಢನಂಬಿಕೆ, ಜಾತ್ಯತೀತತೆ, ಅಂಧಶ್ರದ್ಧೆ, ಡಾಂಬಿಕತೆ, ಮಡಿವಂತಿಕೆ ಇವುಗಳಿಂದ ಶೋಷಿತರಾಗಿ ಒದ್ದಾಡುತ್ತಿದ್ದರು. ಇವೆಲ್ಲ ಸಮಸ್ಯೆಗಳಿಗೂ ಪರಿಹಾರವೆಂಬಂತೆ ಅತಿ ಸರಳ ಕನ್ನಡ ಭಾಷೆಯಲ್ಲಿ ರಚಿಸಿದ ಸಾಹಿತ್ಯವೇ ಶರಣರ ವಚನ ಸಾಹಿತ್ಯ. ಶರಣರ ವಚನ ಸಾಹಿತ್ಯ ಇದರಲ್ಲಿ ಮೂರು ಶಬ್ದಗಳಿವೆ: ಶರಣ, ವಚನ ಮತ್ತು ಸಾಹಿತ್ಯ. ಶರಣ ಎಂದರೆ ಆತ್ಮ ನಿಜವನ್ನರಿದು ಪರಮಾತ್ಮ ಲಿಂಗ ತಾನೆಂದರೆ ಶರಣಂಗೆ ಭೋಗಿಸುವುದೆಲ್ಲ ಶಿವಾರ್ಪಿತ ರಚಿಸುವುದೆಲ್ಲ ಪ್ರಸಾದ, ಅರಿದುದೆಲ್ಲ ಪರಬ್ರಹ್ಮ, ಮರಿದುದೆಲ್ಲ ಪರಮಸುಖ, ನುಡಿದುದೆಲ್ಲ ಶಿವತತ್ವ, ಶರಣ ತಾನೇ ಚನ್ನಕೂಡಲ ಸಂಗಮ ದೇವ. ಅಂದರೆ ಆಸೆಯ ನಳಿದು ರೋಷವ ನಿಲ್ಲಿಸಿ ಜಗದ ಪಾಶವ ಅರಿದು ಈಶ್ವರನ ನೆನೆಸಿಕೊಂಡಂಥವರು ಶರಣರು. ವಚನ ಎಂದರೆ ಕೊಟ್ಟ ಮಾತು ಅಥವಾ ಪ್ರಮಾಣ. ಶರಣರ ಬೋಧನೆ ಗದ್ಯ ರೂಪದಲ್ಲಿ ಇರುವುದರಿಂದ ವಚನ ಎಂಬ ಹೆಸರು ಬಂದಿರಬೇಕು.
ಸಾಹಿತ್ಯ ಎಂದರೆ ಒಂದು ಭಾಷೆಯಲ್ಲಿನ ಗ್ರಂಥಗಳ ಸಮೂಹವನ್ನ ಸಾಹಿತ್ಯ ಎಂದು ಕರೀತಾರೆ. ಆದ್ರಿಂದ ಅದು ನರರನ್ನ ಹರರನ್ನಾಗಿಸಲು ನಡುಗನ್ನಡ ಭಾಷೆಯಲ್ಲಿನ ಶಿವತತ್ವವನ್ನ ಅತ್ಯಂತ ಸರಳವಾಗಿ ರಚಿಸಿದ ನೂರಾರು ಶರಣರ ಆತ್ಮಾನುಭವದ ನುಡಿಗಳೇ ಈ ಶರಣ ವಚನ ಸಾಹಿತ್ಯ. ಇನ್ನು 12ನೆಯ ಶತಮಾನದ ಮಧ್ಯಕಾಲೀನ ಯುಗದ ಜನರ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ಥಿತಿಗಳು ನಾನಾ ರೀತಿಯಲ್ಲಿದ್ದವು. ರಾಜ್ಯ ಸಾಮ್ರಾಜ್ಯಗಳ ಉದಯ ಅಸ್ತಗಳ ಯುದ್ಧದ ಒಂದು ಘೋರ ಪರಿಣಾಮ ಜನರ ಬದುಕನ್ನ ಅಲ್ಲಾಡಿಸಿತು. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಚಿಂತಾಜನಕ ಸ್ಥಿತಿಯಲ್ಲಿತ್ತು. ಇಂತಹ ಒಂದು ಸ್ಥಿತಿಯಲ್ಲಿ ಮಾನವ ಪ್ರೇಮ, ನೀತಿ, ನಿಷ್ಠೆ, ಶಿವ ಭಕ್ತಿ, ಆತ್ಮ ಪರಿವೀಕ್ಷಣೆ ಮುಂತಾದ ಭಾವಗಳಿಂದ ತುಂಬಿದ ಹೊಸ ಸಮಾಜವನ್ನ ವ್ಯವಸ್ಥೆಗೊಳಿಸುವುದು ಶರಣರ ಉದ್ದೇಶವಾಗಿತ್ತು. ಇದಕ್ಕೆ ಮಾದರಿಯಾಗಿ ವಿಶ್ವಗುರು ಬಸವಣ್ಣನವರು ಅನುಭವ ಮಂಟಪವನ್ನ ಕಟ್ಟಿದ್ದರು. ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು, ಬರೇ ಉಪದೇಶಕ್ಕೆ ಯಾವುದೇ ನೆಲೆ ಇಲ್ಲ, ಯಾವುದೇ ಬೆಲೆ ಇಲ್ಲ, ಆಚರಣೆ ಇಲ್ಲದವರು ಯಾರೂ ಮಾನ್ಯರಲ್ಲ. ನುಡಿದಂತೆ ನಡೆದ ಸುಮಾರು 800 ಶರಣರಿಂದ ಸಾಹಿತ್ಯವನ್ನ ರಚಿಸಿ ಸಂರಕ್ಷಿಸಿದರು. ಇಂತಹ ಸಾಹಿತ್ಯವೇ ಶರಣ ವಚನ ಸಾಹಿತ್ಯ. ಇಂತಹ ಒಂದು ಅನುಭವ ಮಂಟಪದಲ್ಲಿ ಸಮಾಜದ ಎಲ್ಲ ಜಾತಿಯ ಜನರು ವಚನವನ್ನ ಮಾಧ್ಯಮ ಮಾಡಿಕೊಂಡರು. ತಮ್ಮ ಅನುಭವವನ್ನ ಹೇಳಿ ತೊಡಗಿದರು. ಅದರಲ್ಲಿ ರಾಜ ಮಂತ್ರಿಗಳಿಂದ ಹಿಡಿದು ಕೆಳಮಟ್ಟದ ಕಾಯಕರು ಮಾಡುವವರಿದ್ದರು. ಅಲ್ಲಮ್ಮ ಪ್ರಭುದೇವರು, ಅಕ್ಕಮಹಾದೇವಿ, ಬಸವಣ್ಣ, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು, ಮಾದಾರ ಧೂಳಯ್ಯ, ಹರಳಯ್ಯ, ಡೋಹಾರ ಕಕ್ಕಯ್ಯ, ಮಾಳಿಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಕುಂಬಾರ ಗುಂಡಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಮುಕ್ತಾಯಕ್ಕ ಮುಂತಾದ ಜನರು ಇದ್ದರು. ಈ ವಚನ ಸಾಹಿತ್ಯ ಒಂದು ಚಳುವಳಿಯೇ ಆಯಿತು. ಈ ವಚನ ಸಾಹಿತ್ಯ ಮಾನವೀಯ ಮೌಲ್ಯ, ಕಾಯಕ, ದಾಸೋಹ ಮೂಲಕ ಹೊಸ ಶರಣರ ಸಂಸ್ಕೃತಿಯನ್ನ ಹುಟ್ಟುಹಾಕಿತು. ಸಂಸ್ಕೃತಿ ಇದರಲ್ಲಿ ಸಾ ಎಂದರೆ ಸಮಾನತೆ, ಸಮಪಾಲು, ಸಮಬಾಳುವೆ, ಕೃತಿಯಲ್ಲಿ ಶುದ್ಧ ಹಾಗೂ ಪ್ರಾಮಾಣಿಕವಾಗಿ ಇರುವುದು. ತಿ ಎಂದರೆ ತಿದ್ದಿ ತೀಡಿ ಸಮಾಜವನ್ನ ಹಸನಾಗಿಸುವುದು. ಸಮಾಜದ ವಿಕಾಸಕ್ಕಾಗಿ ಮಾಡುವ ಒಂದು ಪ್ರಯತ್ನದ ಫಲಶ್ರುತಿಯೇ ಈ ಶರಣ ಸಂಸ್ಕೃತಿ. ಈ ವಚನ ಸಾಹಿತ್ಯ ಇಂತಹ ಒಂದು ಸಂಸ್ಕೃತಿಯನ್ನೇ ಹುಟ್ಟಿಸಿತು. ವಚನ ಸಾಹಿತ್ಯದ ವಿಶಿಷ್ಟತೆ ಎಂದರೆ ಇದು ಸರಳ ಆಡು ಭಾಷೆಯಲ್ಲಿದೆ. ಗಂಡು ಹೆಣ್ಣೆಂಬ ಲಿಂಗ ಭೇದವಿಲ್ಲದೆ ವಚನ ಸಾಹಿತ್ಯ ರಚಿಸಿದ್ದು ಇದೇ ಮೊದಲನೆಯದಾಗಿ. ಒಂದು ಆಧ್ಯಾತ್ಮ ಅನುಭವವನ್ನು ಹೇಳಲು ಸಂಸ್ಕೃತ ಭಾಷೆಗೆ ಮಾತ್ರ ಸಾಧ್ಯವೆಂದು ವಿಚಾರವನ್ನ ವಚನ ಸಾಹಿತ್ಯ ಅದಲು ಬದಲು ಮಾಡಿತು. ಆಡು ಮುಟ್ಟದ ಬಳ್ಳಿ ಇಲ್ಲ ಎಂಬಂತೆ ವಚನಕಾರರು ಮುಟ್ಟದ ವಿಷಯವೇ ಇಲ್ಲ. ಆದ್ದರಿಂದ ವಚನಗಳಿಗೆ ಕನ್ನಡ ಉಪನಿಷತ್ತು ಎನ್ನಲಾಗುತ್ತೆ. ಇಂತಹ ಒಂದು ಬಸವಾದಿ ಶರಣರು ಮತ್ತು ಅವರ ಒಂದು ಸಮಕಾಲೀನ ವಚನಗಳು ಮುಳುಗಡೆಯಾಗಿದ್ದವು. ಇವುಗಳಿಗೆ ಗೊಬ್ಬರ ಹಾಕಿ ನೀರು ಹಾಕಿ ಬೆಳೆಸಿದವರು ನಮ್ಮ ನಾಡಿನ ಶ್ರೀ ಪಾಗು ಹಳಕಟ್ಟಿಯವರು. ಇವರು ತಮ್ಮ ಮೈಯನ್ನ ಸುಟ್ಟುಕೊಂಡು ಮತ್ತೊಬ್ಬರಿಗೆ ಬೆಳಕನ್ನ ನೀಡಿದರು. ಇವರ ಒಂದು ಸಾಹಸ ಮೆಚ್ಚುವಂತಹದ್ದು. ಇಲ್ಲಿಯವರೆಗೆ ಸುಮಾರು 20,000ಕ್ಕೂ ಅಧಿಕ ವಚನಗಳು ಪ್ರಕಟವಾಗಿವೆ. ಶರಣರಿಗೆ ಅವರು ಭಸ್ಮವನ್ನಾಗಲಿ ರುದ್ರಾಕ್ಷಿಯನ್ನಾಗಲಿ ಧರಿಸಬೇಕೆಂಬ ನಿಯಮವಿಲ್ಲ.
ಅವರು ಮಾಡುವ ಕ್ರಿಯೆ ಭಸ್ಮವಾದರೆ ನೋಡುವ ಕ್ರಿಯೆ ರುದ್ರಾಕ್ಷಿ. ಮುಟ್ಟಿದ್ದೆಲ್ಲ ಪಾವನವೆಂಬಂತೆ ಅವರ ಜೀವನವು, ಆ ಸರ್ವಸ್ವವು ಆ ಶಿವನಿಗೆ ಅರ್ಪಿತ. ಶರಣರು ನಡೆದು ಹೋದ ಹಾದಿ ಬಹಳ ಸುಗಮ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ಕೊಡುಗೆ ನೀಡಿದ್ದಾರೆ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಲಿಂಗವೆಂಬ ಗೊಂಚಲು, ಹೊತ್ತಿ ಹಿಂಡಿದೆಡೆ ಭಕ್ತಿ ಎಂಬ ರಸವಯ್ಯ, ಆಯತವೂ ಸ್ವಾಯತವೂ ಬಸವಣ್ಣನಿಂದ ಒಂದು ಮಾಚಯ್ಯನವರ ವಚನದಂತೆ ಶರಣರು ಶರಣ ವಚನ ಸಾಹಿತ್ಯ ಎಂಬ ಮೋಡವನ್ನ ಜಗತ್ತಿನಾದ್ಯಂತ ಬಿತ್ತಿ ಭಕ್ತಿರಸವೆಂಬ ಮಳೆಯನ್ನ ಸುರಿಸಿದರು. ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ ಬರಬೇಕಿಲ್ಲ. ಅವರು ಭಸ್ಮವನ್ನಾಗಲಿ ರುದ್ರಾಕ್ಷಿಯನ್ನಾಗಲಿ ಧರಿಸಬೇಕೆಂಬ ನಿಯಮವೂ ಇಲ್ಲ. ಸಾತ್ವಿಕರಾಗೋಣ ಎಂದು ಅರುಹಿದ ನಮ್ಮ ಬಸವ ಪ್ರಭು ಮುರುಗೇಶ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.